ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಸೆಪ್ಟೆಂಬರ್ 22ರಿಂದ ಕರ್ನಾಟಕದ ಇತಿಹಾಸದಲ್ಲಿ ದೊಡ್ಡ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸರ್ವೆ ಅಧಿಕೃತವಾಗಿ ಆರಂಭವಾಗಿದೆ. ಈ ಸಮೀಕ್ಷೆ ಪ್ರತಿಯೊಬ್ಬರಿಗೂ ಸಂಬಂಧಿಸಿದ ಮಹತ್ವದ ಕಾರ್ಯ. ಏಕೆಂದರೆ ಇದು ನಾಳೆಯ ನೀತಿ, ಮೀಸಲಾತಿ ಹಾಗೂ ಅಭಿವೃದ್ಧಿ ಯೋಜನೆಗಳನ್ನು ನಿರ್ಧರಿಸುವ ದೊಡ್ಡ ಆಧಾರವಾಗಲಿದೆ. ಈ ಜಾತಿ ಸಮೀಕ್ಷೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯಾದ್ಯಂತ ನಡೆಯಲಿದೆ. ಸುಮಾರು 2 ಕೋಟಿ ಮನೆಗಳನ್ನು ಭೇಟಿ ಮಾಡುವ ಮೂಲಕ 7 ಕೋಟಿ ಜನಸಂಖ್ಯೆಯ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತದೆ. ಈ ಸರ್ವೆಯನ್ನು ಯಾರು ಮಾಡ್ತಾರೆ, ಹೇಗೆ ನಡೆಯುತ್ತದೆ ಎಂದರೆ, ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ಈ ಸಮೀಕ್ಷೆಯನ್ನು ನಡೆಸುತ್ತಿದೆ. ಶಾಲಾ ಶಿಕ್ಷಕರು, ಆಶಾ ಕಾರ್ಯಕರ್ತರು ಸೇರಿದಂತೆ 1.6 ಲಕ್ಷಕ್ಕೂ ಹೆಚ್ಚು ಗಣಕ ವೀಕ್ಷಕರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸುತ್ತಾರೆ. ಪ್ರತಿ ಮನೆಗೆ ಯುನಿಕ್ ಹೌಸ್ ಹೋಲ್ಡ್ ಐಡಿ ನೀಡಲಾಗುತ್ತದೆ. ಮಾಹಿತಿ ಸಂಗ್ರಹಣೆಗೆ ಮೊಬೈಲ್ ಆ್ಯಪ್, ಆಧಾರ್ ಸಂಖ್ಯೆ, ರೇಷನ್ ಕಾರ್ಡ್ ವಿವರಗಳನ್ನು ಬಳಸಲಾಗುತ್ತದೆ. ಮನೆಗೆ ಸೇರಿದ ವಿದ್ಯುತ್ ಮೀಟರ್ ನಂಬರ್ಗಳನ್ನು ಕೂಡ ಲಿಂಕ್ ಮಾಡಿ ಜಿಯೋ ಟ್ಯಾಗ್ ಮಾಡಲಾಗುತ್ತದೆ. ಈ ಸಮೀಕ್ಷೆ ನಡೆಸಲು ಎಷ್ಟು ವೆಚ್ಚವಾಗುತ್ತದೆ ಎಂದರೆ, ಈ ಸರ್ವೆ ಕಾರ್ಯಕ್ಕಾಗಿ ಸರ್ಕಾರವು ಸುಮಾರು 420 ಕೋಟಿ ರೂನಷ್ಟು ಖರ್ಚು ಮಾಡುತ್ತಿದೆ. ಇದೊಂದು ಸಾಮಾನ್ಯ ಸಮೀಕ್ಷೆಯಲ್ಲ, ಬೃಹತ್ ತಾಂತ್ರಿಕ ಕಾರ್ಯ. ಈ ಸಮೀಕ್ಷೆಯನ್ನು ಏಕೆ ಮಾಡ್ತಾರೆ, ಇದರಿಂದ ಏನು ಪ್ರಯೋಜನ ಎಂಬುದಾದರೆ, ರಾಜ್ಯದಲ್ಲಿ ಯಾವ ಸಮುದಾಯ ಎಷ್ಟು ಜನರಿದ್ದಾರೆ, ಯಾವ ವರ್ಗಕ್ಕೆ ಎಷ್ಟು ಮೀಸಲಾತಿ ಬೇಕು, ಶಿಕ್ಷಣ, ಉದ್ಯೋಗ, ಕಲ್ಯಾಣ ಯೋಜನೆಗಳನ್ನು ಯಾವ ರೀತಿಯಲ್ಲಿ ಹಂಚಬೇಕು, ಈ ಎಲ್ಲ ನಿರ್ಧಾರಗಳಿಗೆ ಈ ಜಾತಿ ಸರ್ವೆ ಡೇಟಾ ಅತ್ಯಂತ ಮುಖ್ಯ. ಈ ಜಾತಿ ಗಣತಿಗೆ ಸಂಬಂಧಿಸಿದಂತೆ ಜನರಲ್ಲಿ ಹಲವಾರು ಆತಂಕ ಮತ್ತು ಗೊಂದಲಗಳಿವೆ. ಅವುಗಳು ಏನೆಂದರೆ, ಲಿಂಗಾಯತ, ಕ್ರಿಶ್ಚಿಯನ್, ಮುಸ್ಲಿಂ ಹಾಗೂ ಇತರ ಸಮುದಾಯಗಳಲ್ಲಿ ಧರ್ಮ ಹಾಗೂ ಜಾತಿ ಉಪಜಾತಿ ವಿವರವನ್ನು ಹೇಗೆ ಬರೆಯಬೇಕು ಎಂಬ ಗೊಂದಲ, ಬೇರೆ ಬೇರೆ ಧರ್ಮದಲ್ಲಿ ಒಂದೇ ಜಾತಿ ಹೆಸರು ಇದ್ದಾಗ ಯಾವುದು ಸರಿಯಾಗಿ ನಮೂದಿಸಬೇಕು ಎಂಬ ಪ್ರಶ್ನೆ, ಹಿಂದಿನ ಸರ್ವೆಗಳಲ್ಲಿ ಶಿಕ್ಷಕರು, ಆಶಾ ಕಾರ್ಯಕರ್ತರಿಗೆ ಸಂಬಳ ಸಿಗದಿದ್ದ ಅನುಭವ, ಈ ಬಾರಿ ಕೂಡ ಅದೇ ಸಮಸ್ಯೆ ಆಗುತ್ತದೆಯೇ ಎಂಬ ಆತಂಕ. ಬೆಂಗಳೂರು ಪ್ರದೇಶದಲ್ಲಿ ಸ್ವಲ್ಪ ವಿಳಂಬವಾಗುವ ಸಾಧ್ಯತೆ ಇದೆ.
ಜಾತಿ ಗಣತಿ ಮಾಡಲು ಬಂದಾಗ ಜನರು ಏನು ಮಾಡಬೇಕು ಎಂಬುದು ಕೂಡ ಕೆಲವರ ಸಮಸ್ಯೆಯಾಗಿದೆ. ಸ್ನೇಹಿತರೆ, ಗಣಕ ವೀಕ್ಷಕರು ಮನೆಗೆ ಬಂದಾಗ ಸಂಪೂರ್ಣ ಮಾಹಿತಿ ಸರಿಯಾಗಿ ಕೊಡಬೇಕು. ಆಧಾರ್, ರೇಷನ್ ಕಾರ್ಡ್ ಹತ್ತಿರ ಇಟ್ಟುಕೊಳ್ಳುವುದು ಉತ್ತಮ. ತಪ್ಪು ಮಾಹಿತಿ ಕೊಟ್ಟರೆ ಅದು ಮುಂದಿನ ತಲೆಮಾರುಗಳಿಗೂ ಹಾನಿ ಮಾಡಬಹುದು. ಮನೆಯಲ್ಲಿ ಯಾರಾದರೂ ಸರ್ವೆ ಸಮಯದಲ್ಲಿ ಇಲ್ಲದಿದ್ದರೆ ಬಳಿಕ ಮಾಹಿತಿ ನೀಡಲು ವ್ಯವಸ್ಥೆ ಮಾಡಲಾಗಿದೆ. ಈ ಜಾತಿ ವ್ಯವಸ್ಥೆಯಿಂದ ಮುಂದೆ ಏನು ಆಗಬಹುದು ಎಂದಾದರೆ, ಈ ಜಾತಿ ಸರ್ವೆ ಫಲಿತಾಂಶದ ಆಧಾರದ ಮೇಲೆ ಮೀಸಲಾತಿ ನೀತಿಯಲ್ಲಿ ಬದಲಾವಣೆ, ಹೊಸ ಯೋಜನೆಗಳ ಹಂಚಿಕೆ, ಸಾಮಾಜಿಕ ನ್ಯಾಯ ಹಾಗೂ ಸಮಾನ ಅವಕಾಶಗಳ ವಿಷಯದಲ್ಲಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಬಹುದು. ಸ್ನೇಹಿತರೆ, ಕರ್ನಾಟಕದ ಭವಿಷ್ಯವನ್ನು ರೂಪಿಸುವ ಈ ಜಾತಿ ಸರ್ವೆಯಲ್ಲಿ ಪ್ರತಿಯೊಬ್ಬರೂ ನಿಷ್ಠೆಯಿಂದ ಪಾಲ್ಗೊಳ್ಳುವುದು ಅತ್ಯಂತ ಮುಖ್ಯ. ನೀವು ಕೊಡುವ ಪ್ರತಿಯೊಂದು ಮಾಹಿತಿ ನಾಳೆಯ ನೀತಿ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಆದ್ದರಿಂದ ಸರ್ವೆ ಅಧಿಕಾರಿಗಳು ಮನೆಗೆ ಬಂದಾಗ ಸಹಕರಿಸಿ, ನಿಖರ ಮಾಹಿತಿ ನೀಡಿ. ಇದು ನಮ್ಮ ಸಮಾಜದ ಹಿತಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.